ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಮಾವು ಬೇವು ಕಥಾ ಸಂಕಲನ. ಕಥೆಯ ಶೀರ್ಷಿಕೆ ದೊಡ್ಡಮ್ಮ. ಲೇಖಕಿ ಶ್ರೀಮತಿ ನಾಗರತ್ನ ಚಂದ್ರಶೇಖರ. ಧ್ವನಿ ಪ್ರಸ್ತುತಿ ಶ್ರೀಮತಿ ನಾಗರತ್ನ ಚಂದ್ರಶೇಖರ. ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ.
ನಾಗರತ್ನ ಚಂದ್ರಶೇಖರ್ ಅವರ ಕಥಾಸಂಕಲನ ಮಾವು ಬೇವು, ಅದರಿಂದ ಮತ್ತೊಂದು ಕತೆ ದೊಡ್ಡಮ್ಮ. ಪ್ರಸ್ತುತಿ ನಾಗರತ್ನ ಚಂದ್ರಶೇಖರ್. ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ. ದೊಡ್ಡಮ್ಮ ತೀರಿಕೊಂಡ ಸುದ್ದಿ ಬೆಂಗಳೂರಿನಲ್ಲಿದ್ದ ನಮಗೆಲ್ಲ ಬೆಳಗ್ಗೆಯೇ ತಲುಪಿದಾಗ ಮಕ್ಕಳನ್ನು ಶಾಲೆಗೆ ಕಳುಹಿಸಿದ ನಂತರ ದೊಡ್ಡಮ್ಮನ ಅಂತಿಮ ದರ್ಶನಕ್ಕೆಂದು ನನ್ನ ಹುಟ್ಟೂರಿಗೆ ಟ್ಯಾಕ್ಸಿ ಹಿಡಿದು ನಾವೆಲ್ಲ ಹೊರಟೆವು. ಬೆಂಗಳೂರಿನಿಂದ 1 ಗಂಟೆಯ ದಾರಿ. ದಾರಿಯುದ್ದಕ್ಕೂ ದೊಡ್ಡಮ್ಮನ ಬದುಕಿನ ಪುಟಗಳನ್ನು ಮಗುಚಿ ಹಾಕಲು ನಾವೆಲ್ಲ ಸೋದರಿಯರು ಪ್ರಾರಂಭಿಸಿದ್ದೆವು. 86 ವರ್ಷಗಳಿಗೂ ಹೆಚ್ಚು ಕಾಲ ಬದುಕಿದ್ದರೂ ಅದರಲ್ಲಿ 50 ವರ್ಷಗಳು ಒಂಟಿಯಾಗಿಯೇ ಎಲ್ಲರಿಂದ ದೂರಾಗಿ ಏಕಾಂತ ಪ್ರಿಯರಾಗಿದ್ದ ದೊಡ್ಡಮ್ಮ ಕೊನೆ ಕೊನೆಗೆ ಸಾವಿಗಾಗಿ ಕಾತರಿಸಿ ಕುಳಿತಂತೆ ಇದ್ದರು. ತಮ್ಮ ಸುತ್ತಲಿನವರಿಗೆ ಹೊರೆಯಾಗಿ ಬದುಕುವುದಕ್ಕಿಂತ ಭಾರದ ಬದುಕಿನಿಂದ ನಿವೃತ್ತಿ ಹೊಂದುವ ಸುಖ ಸತ್ತವರಿಗಷ್ಟೇ ಗೊತ್ತೇನೋ. ಅವರು ವಾಸವಿದ್ದ ಪುಟ್ಟ 2 ಕೋಣೆಗಳ ಮನೆಯ ಗೋಡೆಗಳೊಳಗೆ ಅವರ ಸುದೀರ್ಘ ಜೀವನದ ಅದೆಷ್ಟು ನಿಟ್ಟುಸಿರುಗಳು ಬಚ್ಚಿಟ್ಟುಕೊಂಡಿದ್ದವೋ. ದೊಡ್ಡಮ್ಮ ತಮ್ಮ ಸಾವನ್ನು ಅತ್ಯಂತ ನಿರ್ದಯ ದೃಢ ನಿಶ್ಚಯಗಳಿಂದ ಕೈಯಾರೆ ಸ್ವಾಗತಿಸಿಕೊಂಡಿದ್ದು ಮಾತ್ರ ಎಲ್ಲರಿಗೂ ತೀರಾ ಅನಿರೀಕ್ಷಿತವಾಗಿತ್ತು. ಅವರ ಸಾವಿನಲ್ಲಿ ಎಂಥದೋ ಗಡಿಬಿಡಿ ಸಂಶಯ ನೋಡಿದವರಿಗೆ ಕಂಡುಬರುತ್ತಿತ್ತೇನೋ ನಿಜ. ಸತ್ತ ಶವದ ಮುಂದೆ ಕುಳಿತು ಕಣ್ಣೀರು ಸುರಿಸುವ ಜನ ಊರಲ್ಲಿ ಯಾರೂ ಇರಲಿಲ್ಲ. ಕರ್ತವ್ಯದ ಕರೆಗೆ ಓಗೊಟ್ಟು ಬಂದ ರಕ್ತ ಸಂಬಂಧಿಗಳು ಮಾತ್ರ ಆ ಒಂದು ಹಿರಿಜೀವಕ್ಕೆ ಕಡೆಗೂ ಮುಕ್ತಿ ಸಿಕ್ಕ ಸಮಾಧಾನವನ್ನು ಅನುಭವಿಸಿರಬಹುದು ಅಷ್ಟೆ. ದೊಡ್ಡಮ್ಮನ ಸಾವಿನ ನಿಗೂಢತೆಯನ್ನು ಕೆದಕುವ ಕುತೂಹಲ ಯಾರಿಗೂ ಇರಲಿಲ್ಲ. ಅದು ಸಹಜ ಸಾವೋ ಆತ್ಮಹತ್ಯೆಯೋ ಎನ್ನುವ ಪ್ರಶ್ನೆಯನ್ನು ಕೇಳುವ ಧೈರ್ಯವೂ ಯಾರಿಗೂ ಇದ್ದಂತಿರಲಿಲ್ಲ. 85ರ ಮುದುಕರು ಸಾಯುವುದು ಸಹಜ, ನೈಸರ್ಗಿಕ ಎಂಬುದಷ್ಟೇ ಎಲ್ಲರೂ ಮಾಡುವ ತರ್ಕ. ಇತ್ತೀಚಿನ ವರ್ಷಗಳಲ್ಲಿ ಯಾರೂ ನೀರು ಸೇದದೆ ಒಣಗಿಯೇ ಹೋಗಿರಬಹುದಾದ ಆ ಕತ್ತಲ ಆಳಬಾವಿಯೊಳಗೆ ನಾನು ಇಣುಕಿ ನೋಡಿದೆ. ಆಳದಲ್ಲೆಲ್ಲೋ ದೊಡ್ಡಮ್ಮನ ದೇಹದಿಂದ ಬಸಿದ ರಕ್ತದ ಹನಿಗಳು ಕಲ್ಲಿಗಂಟಿರಬಹುದು. ಕನಸುಗಳೆಲ್ಲ ಸತ್ತುಹೋದ ಅವರ ಹೃದಯದೊಳಗೆ ವರ್ಷಗಟ್ಟಲೆ ಹೆಪ್ಪುಗಟ್ಟಿದ ಮೌನ ರಾಗಗಳು ಅಲ್ಲೆಲ್ಲೋ ಬಿಡುಗಡೆಗೊಂಡು ಚಲಿಸುತ್ತಿರಬಹುದೆಂಬ ಹುಚ್ಚು ಕಲ್ಪನೆ ನನ್ನಲ್ಲಿ ಆ ಕ್ಷಣ ಸುಳಿದು ಹೋಯಿತು. ಬಾವಿಗಳು ಬದುಕಿದವರಿಗಷ್ಟೇ ಅಲ್ಲ, ಸಾಯುವವರಿಗೂ ಆಪ್ತವೆನಿಸುವುದೆಂಬ ಸತ್ಯ ದೊಡ್ಡಮ್ಮನ ಪಾಲಿಗೆ ನಿಜವಾಗಿತ್ತು. ಪ್ರಾಯದಲ್ಲಿ ಸುಂದರವಾಗಿದ್ದ ದೊಡ್ಡಮ್ಮ ಮದುವೆಯಾಗಿ ಒಂದು ಮಗುವಿನ ತಾಯಿಯಾಗಿ ಸುಖ ಸಂಸಾರದ ಕನಸು ಕಾಣುತ್ತಿದ್ದಾಗಲೇ ಗಂಡನ ಅಕಾಲ ಮರಣದಿಂದ ಚಿಕ್ಕ ವಯಸ್ಸಿನಲ್ಲೇ ವಿಧವೆಯಾದದ್ದು ದುರ್ವಿಧಿ. ಚಿಕ್ಕ ಪ್ರಾಯದಲ್ಲೇ ಗಂಡನನ್ನು ಕಳೆದುಕೊಂಡು ಚಿಕ್ಕ ಮಗಳನ್ನು ಸಾಕಿ ಬೆಳೆಸಿ ಮದುವೆ ಮಾಡಿಕೊಟ್ಟಿದ್ದರು. ಅಲ್ಲಿಯವರೆಗೂ ಅವರು ಎದುರಿಸಿದ ಕಷ್ಟ ಪರಂಪರೆಗಳಿಗೆ ಲೆಕ್ಕವಿರಲಿಲ್ಲ. ಪುಣ್ಯವಶಾತ್ ಸಾಕಷ್ಟು ಆಸ್ತಿ ಪಾಸ್ತಿಯವರ ಪಾಲಿಗಿತ್ತು. ದುರಂತವೆಂದರೆ ಮಗಳೂ ತನ್ನ 5 ಮಕ್ಕಳನ್ನು ಅನಾಥರಾಗಿಸಿ ಕಣ್ಣು ಮುಚ್ಚಿಕೊಂಡಾಗ ಮತ್ತೊಮ್ಮೆ ದೊಡ್ಡಮ್ಮ ಆ 5 ಮೊಮ್ಮಕ್ಕಳ ಜವಾಬ್ದಾರಿಯನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳಬೇಕಾಯಿತು. ಹೀಗೆ ಒಂಟಿಯಾಗೇ ಬದುಕಿನ ಸವಾಲುಗಳ ಸರಮಾಲೆಯನ್ನು ಎದುರಿಸಿ ಅದರೊಡನೆ ಸೆಣಸಾಡುತ್ತಾ ತಮ್ಮ ನೀರಸ ಬದುಕಿನಲ್ಲೂ ಅರ್ಥ ಹುಡುಕುವ ವ್ಯರ್ಥ ಪ್ರಯತ್ನ ಮಾಡುತ್ತಿದ್ದರು. ಸ್ವಭಾವತಃ ಸಿಡುಕು ಒರಟನವಿದ್ದರೂ ತಾಯಿಯನ್ನು ಕಳೆದುಕೊಂಡು ಅಜ್ಜಿಯ ಆಸರೆಯಲ್ಲಿ ಬೆಳೆಯುತ್ತಿದ್ದ ನನ್ನಮ್ಮನೊಡನೆ ಅವರಿಗೆ ಪ್ರೀತಿ ವಾತ್ಸಲ್ಯಗಳಿದ್ದವು. ಅಮ್ಮನ ಮನೆಯ ಹಿಂಭಾಗದಲ್ಲೇ ಇದ್ದ ದೊಡ್ಡಮ್ಮ ಹೀಗಾಗಿ ನಮ್ಮ ಕುಟುಂಬದೊಡನೆ ಬೆರೆತು ಹೋಗಿದ್ದರು. ನನಗೆ ಬುದ್ಧಿ ಬಂದಾಗಿನಿಂದಲೂ ನಾನು ದೊಡ್ಡಮ್ಮನ ಜೊತೆಯಲ್ಲಿ ದಿನದ ಸ್ವಲ್ಪ ಭಾಗವನ್ನು ಕಳೆಯುತ್ತಿದ್ದೆ. ಅವರ ವಠಾರದಲ್ಲಿದ್ದ ಬಾಡಿಗೆಗಿದ್ದ ನನ್ನ ಬಾಲ್ಯದ ಗೆಳತಿಯ ಒಡನಾಟಕ್ಕಾಗಿ ನಾನು ದೊಡ್ಡಮ್ಮನ ಮನೆ ಅಂಗಳದಲ್ಲಿ ಸಂಜೆ ಇರುತ್ತಿದ್ದೆ. ಬಾಡಿಗೆದಾರರ ಮೇಲೆ ಒಳ್ಳೆ ಹಿಡಿತವಿಟ್ಟಿದ್ದ ದೊಡ್ಡಮ್ಮನೆಂದರೆ ಅವರಿಗೆಲ್ಲ ಭಯಮಿಶ್ರಿತ ಗೌರವ. ವಠಾರದಲ್ಲಿ ಬಾವಿ ಇದ್ದರೂ ನಲ್ಲಿ ನೀರಿಗಾಗಿ 4-5 ಮನೆಯವರು ಆಗಾಗ ಜಗಳಕ್ಕೆ ನಿಲ್ಲುತ್ತಿದ್ದರು. 45 ವರ್ಷಗಳ ಹಿಂದೆ 15ರಿಂದ 20 ರು ಬಾಡಿಗೆ ಕೊಡಲು ಕಷ್ಟಪಡುತ್ತಿದ್ದ ಜನರಿಗೆ ಲೈಟು ನೀರಿಗಾಗಿ ಹೋರಾಡಬೇಕಾದ ಪರಿಸ್ಥಿತಿ. ರಾತ್ರಿ 10 ಗಂಟೆಯ ನಂತರ ಮೇನ್ ಸ್ವಿಚ್ ಆರಿಸಿದ ಮೇಲೆ ಮಕ್ಕಳಿಗೆ ವಠಾರದ ಮನೆಗಳಲ್ಲಿ ಚಿಮಣಿ ದೀಪವೇ ಗತಿ. ಮನೆ ಬಾಡಿಗೆಯಿಂದ ಜೀವನ ಸಾಗಿಸಬೇಕಾದ ದೊಡ್ಡಮ್ಮನಿಗೆ ಜಗಳಗಂಟಿಯ ಪಟ್ಟ ಕೊಟ್ಟರೂ ವ್ಯಥೆ ಇರಲಿಲ್ಲ.
ಐವರು ಮೊಮ್ಮಕ್ಕಳ ಮದುವೆ, ಮತ್ತೊಂದು ಎಂದು ಅವರು ಬದುಕನ್ನೆಲ್ಲ ನೇರ ಮಾಡಲು ನಿಂತಿದ್ದರು. ಅಳಿಯ ಸುಖವಾಗಿ ಇನ್ನೊಂದು ಮದುವೆಯಾಗಿ ಎರಡನೇ ಸಂಸಾರದೊಂದಿಗೆ ನಿಶ್ಚಿಂತನಾಗಿ ಬದುಕಿದ್ದ. ಮೊಮ್ಮಕ್ಕಳೆಲ್ಲ ಮದುವೆಯಾಗಿ ಹೋದದ್ದೇ ದೊಡ್ಡಮ್ಮ ಮತ್ತೆ ಒಂಟಿಯಾದರು. ಅರ್ಧ ಆಯುಸ್ಸನ್ನೆಲ್ಲ ಕಷ್ಟ ಕಾರ್ಪಣ್ಯಗಳಲ್ಲೇ ಕಳೆದರೂ ಕಡೆಗೆ ಉಳಿದದ್ದು ಸುಖದ ಮರೀಚಿಕೆಯಾಗಿ ಒಂಟಿತನ, ಏಕಾಂಗಿ ಬದುಕು. ದೊಡ್ಡಮ್ಮನ ಕೈಯಡುಗೆಯ ರುಚಿ ಮಾತ್ರ ಮರೆಯುವಂಥದ್ದಲ್ಲ. ಅದರಲ್ಲೂ ಹಿತ್ತಲಲ್ಲಿ ಸಿಗುವ ಬೆರಕೆ ಸೊಪ್ಪುಗಳನ್ನೆಲ್ಲ ಸೋಸಿ ಪಲ್ಯ ಮಾಡಿದರೆಂದರೆ ನಾನು ಹಾಜರಾಗುತ್ತಿದ್ದೆ. ಈರುಳ್ಳಿ ಒಗ್ಗರಣೆ ಹಾಕಿ ತೆಂಗಿನ ತುರಿ ಉದುರಿಸಿದ್ದ ಸೊಪ್ಪಿನ ಪಲ್ಯ ಒಂದು ತಟ್ಟೆ ತುಂಬ ತಿಂದು ನಾನು ನೀರು ಕುಡಿದರೆ ಅವರಿಗೆ ಅದೆಂಥದೋ ಸಮಾಧಾನ, ಆನಂದ. ಈಗಿನ ಪಿಜ್ಜಾ, ಬ್ರೆಡ್ಡು, ಕ್ಯಾಡ್ಬರೀಸ್, ಚಾಕ್ಲೇಟುಗಳ ಹೆಸರೇ ಗೊತ್ತಿಲ್ಲದ ಆ ಕಾಲದಲ್ಲಿ ನನಗಂತೂ ವಾರಕ್ಕೊಮ್ಮೆ ಸಿಗುತ್ತಿದ್ದ ಈ ಸೊಪ್ಪಿನ ಪಲ್ಯ ಸ್ವರ್ಗ ಸಮಾನವೆನಿಸಿತ್ತು. ನುಚ್ಚಿನುಂಡೆ, ಮುರುಕು ರೊಟ್ಟಿ, ಪಾಯಸ ಇಂಥ ಅದೆಷ್ಟೋ ತಿಂಡಿಗಳು ದೊಡ್ಡಮ್ಮನ ಅಡಿಗೆ ಮನೆಯಲ್ಲಿ ನಾನು ಕಾಯಂ ಅತಿಥಿಯಾಗುವಂತೆ ಮಾಡಿತ್ತು. ಅದಾಗಲೇ ವೃದ್ಧಾಪ್ಯದ ಆಯಾಸದಿಂದ ಬಳಲುತ್ತಿದ್ದ ಅವರಿಗೆ ನಾನು ಆಗಾಗ ಸಹಾಯ ಮಾಡುತ್ತಿದ್ದೆ. ಅವರ ಬಿಳಿ ಕೂದಲನ್ನು ಬಾಚಿ ಪುಟ್ಟ ಜಡೆ ಹಾಕುತ್ತಿದ್ದೆ. ಕೋಣೆ ಗುಡಿಸಿ, ಹಾಸಿಗೆ ಹೊದಿಕೆ ಜಾಡಿಸಿ ಸ್ವಚ್ಛ ಮಾಡುತ್ತಿದ್ದೆ. ಅಂಗಡಿಯಿಂದ ಸಣ್ಣ ಪುಟ್ಟ ಸಾಮಾನು ತಂದುಕೊಡುತ್ತಿದ್ದೆ. ಅವರು ಹೇಳುತ್ತಿದ್ದ ರಸಭರಿತ ಕತೆಗಳನ್ನು ಕುತೂಹಲದಿಂದ, ಶ್ರದ್ಧೆಯಿಂದ ಕೇಳುತ್ತಿದ್ದೆ. ಕೋಪ ಬಂದಾಗ ನನ್ನ ಮೂತಿ ತಿವಿದು, ಪೆದ್ದು ಮುಂಡೇದೆ, ಚೆನ್ನಾಗಿ ಓದಿ ಕಾಲೇಜು ಪ್ಯಾಸು ಮಾಡಿಕೊ, ಒಳ್ಳೆ ಗಂಡ ಸಿಗ್ತಾನೆ ಎನ್ನುತ್ತಿದ್ದರು. ಪಗಡೆ ಚೌಕಾಬಾರಗಳಲ್ಲಿ ದೊಡ್ಡಮ್ಮ ಎತ್ತಿದ ಕೈ. ಸದಾ ಬಸಿರು ಬಾಣಂತಿ ಎಂದು ಅಮ್ಮ ಬಿಡುವಾಗಿದ್ದಾಗ ದೊಡ್ಡಮ್ಮನ ಜೊತೆ ಪಗಡೆಯಾಟಕ್ಕೆ ಕುಳಿತು ಬಿಡುತ್ತಿದ್ದರು. ಅವರು ಯಾವತ್ತೂ ಸೋಲನ್ನು ಸ್ವೀಕರಿಸುತ್ತಿರಲಿಲ್ಲ. ಅಂತಹ ಸಂದರ್ಭ ಬಂದರೆ ಆಟ ಕೆಡಿಸಿ ಸಿಟ್ಟಿನಿಂದ ಹೊರಟು ಹೋಗುತ್ತಿದ್ದರು. ಸ್ವಲ್ಪ ಮ್ಯಾಜಿಕ್ ಟ್ರಿಕ್ ಕೂಡ ಮಾಡುತ್ತಿದ್ದರೇನೋ. ಅವರ ಕೈಯೊಳಗೆ ಗರ ಬೇಕಾದಂತೆ ಬೀಳುತ್ತಿತ್ತು. ಕವಡೆಗಳು 5-6 ಕ್ರಮದಲ್ಲಿ ಸಲೀಸಾಗಿ ಕುಳಿತು ಬಿಡುತ್ತಿದ್ದವು. ನನ್ನ ಮದುವೆಯ ಹೊತ್ತಿಗಾಗಲೇ ದೊಡ್ಡಮ್ಮ ತುಂಬ ಮೆತ್ತಗಾಗಿ ಒಲೆ ಹೊತ್ತಿಸುವುದನ್ನೇ ಬಿಟ್ಟು ಬಿಟ್ಟಿದ್ದರು. ನಮ್ಮ ಮನೆಯಿಂದಲೇ ತಿಂಡಿ, ಊಟ, ಸ್ನಾನಕ್ಕೆ ನೀರು ಸರಬರಾಜು ಆಗುತ್ತಿತ್ತು. ನನ್ನ ಅಕ್ಕಂದಿರು, ನಾನು, ತಂಗಿಯರು ಸರದಿಯಂತೆ ಅವರ ಸೇವೆ ಮಾಡುತ್ತಿದ್ದೆವು.
ಅಮ್ಮನ ದೊಡ್ಡಮ್ಮ ನಮಗೂ ದೊಡ್ಡಮ್ಮ ಆಗಿದ್ದರ ಜೊತೆಗೆ ಅವರದೇ ಮೊಮ್ಮಕ್ಕಳು ಅವರನ್ನು ಅಜ್ಜಿಯೆಂದು ಆದರಿಸಿ ಪ್ರೀತಿಯ ಸಂಬಂಧ ಬೆಳೆಸಿ ಉಳಿಸಿಕೊಳ್ಳದೆ ದೂರವೇ ಉಳಿದು ಬಿಟ್ಟಿದ್ದರು. ಆ ಒಂದು ನೋವು ಅವರನ್ನು ಕೊನೆ ತನಕ ಕಾಡುತ್ತಿತ್ತು. ಅವರು ಸತ್ತರೆ ಆಸ್ತಿ ಸಿಗಬಹುದೆಂಬ ಒಂದು ದುರಾಸೆಗೆ ಸಿಕ್ಕಿ ಇಬ್ಬರು ಗಂಡು ಮೊಮ್ಮಕ್ಕಳು ಬದುಕಿದ್ದಾಗಲೇ ಯೋಜನೆಗಳನ್ನೂ ಹಾಕಿಕೊಂಡಿದ್ದರು. ಆಗಾಗ ಹಣಕ್ಕಾಗಿ ಬಂದು ಪೀಡಿಸಿ ಜಗಳಾಡಿ ಹೋಗುತ್ತಿದ್ದರು. ಇಡೀ ದಿನ ಹೊರಗೆ ಜಗಲಿಯ ಮೇಲೆ ಕುಳಿತು ಹಗಲು ರಾತ್ರಿಗಳನ್ನು ಎಣಿಸುತ್ತಾ ಎಣಿಸುತ್ತಾ ಇನ್ನೂ ಮುಗಿಯದ ತಮ್ಮ ಬದುಕಿನ ಕಥೆಯ ಮುಕ್ತಾಯದ ಲೆಕ್ಕ ಹಾಕುತ್ತಿತ್ತು ಆ ಮುದಿ ಜೀವ. ನಾನು ಮದುವೆಯಾಗಿ ಬೆಂಗಳೂರು ಸೇರಿದ ಮೇಲೆ ತವರಿಗೆ ಹೋದಾಗಲೆಲ್ಲ ದೊಡ್ಡಮ್ಮನ ಭೇಟಿಗೆ ಧಾವಿಸುತ್ತಿದ್ದೆ. ನಾನೆಂದರೆ ಅವರಿಗೆ ವಿಶೇಷ ಪ್ರೀತಿ, ಕಾಲೇಜು ಕಲಿತವಳೆಂಬ ಅಭಿಮಾನ. 5-10 ರೂಪಾಯಿ ರವಿಕೆಯ ಕಣ, ತೆಂಗಿನಕಾಯಿ, ಬಾಳೆಹಣ್ಣಿನ ಬಾಗಿನ ನಾನು ಊರಿಗೆ ವಾಪಸ್ಸು ಬರುವಾಗ ಅವರಿಂದ ತೆಗೆದುಕೊಂಡು ಆಶೀರ್ವಾದ ಪಡೆದು ಬರುತ್ತಿದ್ದೆ. ವರ್ಷಗಳು ಉರುಳುತ್ತಿತ್ತು. ತಂಗಿಯರ ಮದುವೆಯೂ ಆಗಿ ಅಮ್ಮನ ಮನೆಯಲ್ಲಿ ದೊಡ್ಡಮ್ಮನಿಗೆ ಊಟ ತಿಂಡಿ ಸರಬರಾಜು ಮಾಡುವ ಜನರೆಲ್ಲ ಖಾಲಿಯಾದಾಗ ಅಮ್ಮ ಸ್ವತಃ ತಾನೇ ತಂದಿಟ್ಟು ಹೋಗುತ್ತಿದ್ದರು. ಸಾವಿನ ಮನೆಯ ಕದ ತಟ್ಟಿ ತಟ್ಟಿ ಸಹನೆ ಕಳೆದುಕೊಂಡ ದೊಡ್ಡಮ್ಮ ತಮ್ಮದೇ ನೀರಿಲ್ಲದೆ ಒಣಗಿ ಹೋಗಿದ್ದ ಬಾವಿಗೆ ಬಿದ್ದು ತಮ್ಮ ನೀರಸ ಒಂಟಿ ಬದುಕಿಗೊಂದು ಪರಿಹಾರ ಕಂಡುಕೊಂಡಿದ್ದು ಮಾತ್ರ ಕರುಣಾಜನಕವಾದದ್ದು. ಯಾವುದೇ ಉದ್ದೇಶ ಗುರಿ ಇಲ್ಲದ ಒಂಟಿ ಬದುಕು ಬಾಳುವುದು ಒಂದು ಘೋರ ಶಿಕ್ಷೆಯೇ ಸರಿ. ಆದರೆ ಅದಕ್ಕೆ ಅವರು ಹುಡುಕಿದ ಪರಿಹಾರ ಮಾತ್ರ ಯಾರ ಊಹೆಗೂ ನಿಲುಕಿರಲಿಲ್ಲ. ದೊಡ್ಡಮ್ಮ ಹೀಗೇಕೆ ಮಾಡಿಕೊಂಡರು? ಈ ಪ್ರಶ್ನೆಗೆ ಎಷ್ಟು ವರ್ಷ ಕಳೆದರೂ ಯಾರೂ ಉತ್ತರ ಕೊಡಲಾರರು. ಪ್ರಶ್ನೆ ಹಾಕಿಕೊಂಡವರಷ್ಟೇ ಉತ್ತರಗಳನ್ನು ಹುಡುಕಿಕೊಳ್ಳಬೇಕು. ವೃದ್ಧಾಪ್ಯ ಒಂದು ಶಾಪವೇ? ಅವರ ಶಾಪ ವಿಮೋಚನೆಯ ದಾರಿಗಳನ್ನು ಹುಡುಕುತ್ತಾ ಹುಡುಕುತ್ತಾ ನನ್ನ ವಯಸ್ಸು ಏರುತ್ತಿದೆಯಲ್ಲ ಎನ್ನುವ ಭಯ ಮೂಡಲಾರಂಭಿಸಿದೆ. ನಮಸ್ಕಾರ.